ರಂಜಿತಾ ರಾಜೀವ್ ತಮ್ಮ ಪ್ಲಾನ್ ಪ್ರಕಾರನೇ ಮಾಡ್ತಾ ಇರ್ತಾರೆ. ರಂಜಿತಾ ಆರಾಮಾಗಿ ರಾಜೀವ್ ಜೊತೆ ಫೋನಲ್ಲಿ ಮಾತಾಡ್ಕೊಂಡು ಖುಷಿಯಾಗಿರ್ತಾಳೆ. ಈ ಕಡೆ ರಾಧಾ ತಮ್ಮ ಮಗ ಸೊಸೆ ಬರೋ ದಾರಿನೇ ಕಾಯ್ತಾ ಇರ್ತಾರೆ. ಎಷ್ಟೊತ್ತಿಗೆ ತಾನು ಅವರಿಬ್ಬರ ಹತ್ರ ಜಗಳ ಮಾಡ್ತೀನಿ ಅಂತ ಅವ್ರಿಗೆ ಅನ್ನಿಸ್ತಾ ಇರುತ್ತೆ. ರಂಜಿತಾ ಮದ್ವೆ ಆಗ್ಲಿ ಅನ್ನೋದೇ ಇವರಿಬ್ರು ಕಾಯ್ಕೊಂಡಿದಾರೇನೋ. ಆಮೇಲೆ ನನ್ನ ಇವ್ರನ್ನ ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ಅವರಿಬ್ರು ಚೆನ್ನಾಗಿರ್ಬೇಕು ಅಂತ ಏನಾದ್ರೂ ಪ್ಲಾನ್ ಗಿನ್ ಮಾಡ್ಕೊಂಡಿದಾರ ಹೆಂಗೆ? ಬರ್ಲಿ ಬರ್ಲಿ, ಸರಿಯಾಗಿ ಮಾತಾಡ್ಬೇಕು. ಹೀಗೆ ಮೂರ್ನಾಲ್ಕು ದಿನ ಕಳೆಯುತ್ತೆ. ರಘು ಮತ್ತೆ ರಚನಾ ಇಬ್ರು ಟ್ರಿಪ್ ಮುಗಿಸ್ಕೊಂಡು ವಾಪಸ್ ಬರ್ತಾರೆ. ಯಾಕೆ ಅಂದ್ರೆ ರಘು ತಂದೆ ರಘು ರಚನಾ ಇಬ್ರು ಟ್ರಿಪ್ಗೆ ಹೋಗ್ಬೇಕಾದ್ರೆ ರಂಜಿತಾ ಮದ್ವೆ ಹತ್ರ ಬರ್ತಾ ಇದೆ, ಆದಷ್ಟು ಬೇಗ ಬರೋದಕ್ಕೆ ಟ್ರೈ ಮಾಡಿ ಅಂತ ಹೇಳಿದ್ರಿಂದ ಮೂರ್ನಾಲ್ಕು ದಿನಕ್ಕೆಲ್ಲ ಅವರಿಬ್ರು ವಾಪಸ್ ಬರ್ತಾರೆ. ರಘು ರಚನಾ ಇಬ್ರು ಬಂದ್ಮೇಲೆ.
ರಘು, ರಚನಾ, ಹೇಗಿತ್ತು ಟ್ರಿಪ್ಪು? ಎಂಜಾಯ್ ಮಾಡಿದ್ರಾ? ಹಾಂ ಅಪ್ಪ, ಎಲ್ಲ ಚೆನ್ನಾಗಿತ್ತು. ನೀವಿನ್ನೂ ಅಲ್ಲಿ ಇಲ್ಲಿ ಸುತ್ತಾಡೋದಿತ್ತೇನೋ? ರಂಜಿತಾ ಮದುವೆ ಹತ್ರ ಬರ್ತಾ ಇದೆ, ಒಂದು ಮೂರ್ನಾಲ್ಕು ದಿನಕ್ಕೆಲ್ಲ ಬಂದ್ಬಿಡಿ ಅಂತ ನಾನು ಹೇಳಿದ್ರಿಂದ ಬೇಗ ಬಂದ್ರಿ ಅನ್ಸುತ್ತೆ.
ಹಾಗೇನಿಲ್ಲ ಮಾವ.
ರಚನಾ, ಇರೋದನ್ನ ಹೇಳು, ಹಾಗೇನಿಲ್ಲ ಅಂತ ಯಾಕೆ ಹೇಳ್ತಿದ್ಯಾ? ರಂಜಿತಾನ್ ಮದುವೆ ಇದೆ, ಅತ್ತೆ ಒಬ್ರಿಗೆ ಕಷ್ಟ ಆಗುತ್ತೆ, ನಾವು ಬೇಗ ಹೋಗ್ಬೇಕು ಅಂತ ಹೇಳಿದ್ದು ತಾನೆ ನಾನು ನಿನ್ನ ನಿನ್ನೆನೆ ಕರ್ಕೊಂಡು ಬಂದಿದ್ದು. ಅಪ್ಪ, ನಾನಂತೂ ಡಿಸೈಡ್ ಮಾಡಿದ್ದೆ ಒಂದು ವಾರ ಆದಮೇಲೆ ಇಲ್ಲಿಗೆ ಬರಬೇಕು ಅಂತ. ಆದರೆ ಇವಳೇ ಕೇಳಲಿಲ್ಲ. ಮಾವನು ಹೇಳಿದಾರಲ್ವಾ, ಪಾಪ ಅತ್ತೆ ಒಬ್ರಿಗೆ ಎಲ್ಲ ಕಷ್ಟ ಆಗುತ್ತೆ ಅಂತ ಹೇಳಿ ಫೋರ್ಸ್ ಮಾಡಿ ಮೂರ್ನಾಲ್ಕು ದಿನಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದ್ಲು. ತುಂಬ thanks ಅಮ್ಮ ರಚನಾ, ನೀನು ಹೇಳ್ದಾಗೆ ಪಾಪ ನಿಮ್ಮ ಅತ್ತೆ ಒಬ್ಳಿಗೆ ಎಲ್ಲನೂ ಮಾಡ್ಕೊಳಕ್ಕಾಗಲ್ಲ.
ಯಾಕ್ರಿ ಆಗಲ್ಲ? ನಾನ್ ನಿಮ್ಮ ಹತ್ರ ಯಾವಾಗ್ಲಾರು ಹೇಳಿದಿನ ರಚನಾ ಇಲ್ಲದೆ ಇದ್ರೆ ನನ್ಗೇನು ಕೆಲಸನೇ ಮಾಡಕ್ಕಾಗಲ್ಲ ಅಂತ? ಇಲ್ಲ ತಾನೆ?
ಅಲ್ವೇ ರಾಧಾ, ರಂಜಿತಾ ಮದ್ವೆ ಮೊದಲು ಮಾಡೋಣ ಅಂತ ಹೇಳಿದಾಗ ನೀನು ಏನು ಹೇಳ್ದೆ? ರಘುಗ್ ಮಾಡ್ಬಿಡೋಣ, ಸೊಸೆ ಮನೆಗೆ ಬರ್ತಾಳೆ, ಅವಳು ನಮಗೆ ಸ್ವಲ್ಪ ಕೆಲಸದಲ್ಲಿ ಸಹಾಯ ಮಾಡ್ದಾಗುತ್ತೆ, ಮಗ ಸೊಸೆನೂ ಓಡಾಡ್ಕೊಂಡು ಚೆನ್ನಾಗಿರ್ಲಿ ಅಂತ ಹೇಳ್ದೆ ತಾನೆ?
ಯಾರ್ಯಾರ ಬಂಡವಾಳ ಏನೇನು ಅಂತ ಗೊತ್ತಾದ್ಮೇಲೆ ನಾವ್ಯಾಕ್ರಿ ಇನ್ನೊಬ್ರನ್ನ ಬೇಡ್ಬೇಕು?
ರಾಧಾ, ನೀನ್ ಏನ್ ಮಾತಾಡ್ತಿದ್ಯಾ? ನನಗೆ ಅರ್ಥ ಆಗ್ತಿಲ್ಲ.
ನೋಡಿ, ನಮ್ಗೆ ಯಾರ ಸಹಾಯನೂ ಬೇಡ, ನಮ್ಗೆ ಯಾರ ಅವಶ್ಯಕತೆನೂ ಇಲ್ಲ. ಏನು ರಘು ರಚನಾ ಇಲ್ಲ ಅಂದ್ರೆ ಈ ಮದ್ವೆ ನಡೆಯೋದೇ ಇಲ್ವಾ ಹಾಗಾದ್ರೆ?
ರಾಧಾ, ಏನ್ ಮಾತಾಡ್ತಿದ್ಯೆ? ರಘು ರಚನಾ ಏನ್ ಬೇರೆಯವರ? ಅವ್ರು ನಮ್ಮ ಮಗ ಸೊಸೆ ತಾನೆ?
ಹೌದು, ಆದ್ರೂ ಅವ್ರಿಗೂ ಇರ್ಬೇಕಲ್ವಾ, ಇದು ನಮ್ಮನೆ, ನಮ್ಮನೆ ಮದ್ವೆ ನಡೀತಿರೋದು ಅಂತ.
ಅಮ್ಮ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ರಂಜಿತಾ ಮದ್ವೆ ಅಂತಾನೆ ತಾನೆ ನಾವು ಟ್ರಿಪ್ ಎಲ್ಲ ಬೇಡ ಸಾಕು ಅಂತ ಹೇಳಿ ಮೂರ್ನಾಲ್ಕು ದಿನಕ್ಕೆ ಇಲ್ಲಿಗೆ ಬಂದಿರೋದು.
ಈಗ ತಾನೇ ಹೇಳಿದ್ಯಲ್ಲ ಒಂದ್ ವಾರ ಆದ್ಮೇಲೆನೆ ಬರ್ಬೇಕು ಅಂತ ಇದ್ದಿದ್ದು, ನೀವ್ ಹಂಗಂದ್ರೆ ಇದಕ್ಕೋಸ್ಕರ ಬಂದ್ವಿ ಅಂತ. ಏನೋ ನಾವ್ ಬೇಡ್ಕೊಂಡ್ವಿ ಅದಕ್ಕೆ ನೀನ್ ಬಂದೆ ಅನ್ನೋ ತರ ಮಾತಾಡ್ತಿದ್ಯಾ. ಅಯ್ಯೋ ಇಲ್ಲ ಅತ್ತೆ, ಆ ರೀತಿ ಏನೂ ಇಲ್ಲ. ಮಾವ ಅಂದ್ರಲ್ವಾ ನೀವೆಲ್ಲ ಸುತ್ತಾಡ್ಬೇಕಿತ್ತೇನೋ ಇನ್ನು ಅಂತ, ಅದಕ್ಕೆ ಹಾಗಂದ್ರು. ಸಾಕ್ ಸುಮ್ನಿರೆ, ಇದೆಲ್ಲ ನಡೀತಾ ಇರೋದೇ ನಿನ್ನಿಂದ.
ಆದಷ್ಟು ಬೇಗ ರಂಜಿತನ ಈ ಮನೆಯಿಂದ ಮದ್ವೆ ಮಾಡಿ ಕಳಿಸ್ಬಿಟ್ರೆ ಸಾಕು ನಿಮ್ಮಿಬ್ರಿಗೆ. ಆಮೇಲೆ ನನ್ನನ್ನು ಇವರನ್ನು ಒಂದ್ ಮೂಲೆ ಗುಂಪು ಮಾಡಿ ಇಡೀ ಮನೇಲಿ ನೀವಿಬ್ರೇ ರಾಜ ರಾಣಿ ತರ ಇರ್ಬೋದಲ್ಲ, ಅದಕ್ಕೆ ಹೀಗೆಲ್ಲ ಆಡ್ತಿದ್ದೀರಾ.
ಅಮ್ಮ, ಮಾತನ್ನ ಸರಿಯಾಗಿ ಮಾತಾಡು. ಯಾಕೆ ಏನೇನೋ ಮಾತಾಡ್ತಿದ್ಯಾ?
ನಾನು ಇರೋದೇ ಮಾತಾಡ್ತಿರೋದು ಕಣ.
ನೋಡು, ಸುತ್ತಿ ಬಳಸಿ ಮಾತಾಡೋ ಅವಶ್ಯಕತೆ ಇಲ್ಲ. ಅದ್ ಏನ್ ಹೇಳ್ಬೇಕು ಅಂತಿದ್ಯೋ ಅದನ್ನ ನೇರವಾಗಿ ಹೇಳು.
ಹೇಳ್ತೀನಿ ಕೇಳಿಸ್ಕೊ. ನೀವಿಬ್ರು ಈ ಮನೇಲಿ ಇರೋದು ನನಗಿಷ್ಟ ಇಲ್ಲ. ನಿಮ್ಮಿಬ್ರು ಅವಶ್ಯಕತೆ ಸಹಾಯ ನಮಗ್ ಬೇಕಾಗಿಲ್ಲ. ನಮ್ಮ ಮಗಳ ಮದ್ವೆ ಹೇಗ್ ಮಾಡ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು.
ರಾಧಾ, ರಾಧಾ, ನೀನ್ ಏನ್ ಮಾತಾಡ್ತಿದ್ಯಾ ಅಂತನಾದ್ರೂ ನಿನಗೆ ಅರ್ಥ ಆಗ್ತಿದ್ಯೇನೆ?
ನೀವು ಸ್ವಲ್ಪ ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ, ನಿಮ್ಗೇನ್ ವಿಷಯನೂ ಗೊತ್ತಿಲ್ಲ. ಅತ್ತೆ, ಅಂತ ಏನಾಯ್ತತ್ತೆ? ಯಾಕೆ ನಾವು ಟ್ರಿಪ್ ಹೋಗಕ್ ಮುಂಚೆ ಚೆನ್ನಾಗೇ ಇದ್ರಲ್ಲ, ಏನಾಯ್ತೀಗ? ನೋಡು, ಏನು ಗೊತ್ತಿಲ್ದೇ ಇರೋರ್ ತರ ನಾಟಕ ಆಡ್ಬೇಡ ನೀನು. ನನಗ್ ಗೊತ್ತು ಎಲ್ಲ ನಿನ್ ನಿಂದೆ ಪಿತೂರಿ ಇದು ಅಂತ.
ಅಮ್ಮ, ರಚನಾ ಏನ್ ಪಿತೂರಿ ಮಾಡಿದಾಳೆ? ಯಾಕೆ ಏನೇನೋ ಮಾತಾಡ್ತಿದ್ಯಾ?
ಏನೇನೋ ಮಾತಾಡ್ತಿಲ್ಲ, ಇರೋದನ್ನೇ ಮಾತಾಡ್ತಿರೋದು.
ಏನ್ ಇರೋದನ್ನೇ ಮಾತಾಡ್ತಿರೋದು? ನಾವಿಬ್ರು ಏನ್ ಹಿಂಸೆ ಕೊಡ್ತಾ ಇದೀವಿ ನಿಮ್ಗಳಿಗೆ?
ನೀವಿಬ್ರು ಈ ಮನೇಲಿ ಇರೋದೇ ನನಗೆ ಹಿಂಸೆ.
ಸರಿ, ಹಾಗಿದ್ರೆ ನಾನು ರಚನಾ ಇನ್ಮೇಲೆ ಈ ಮನೇಲಿ ಇರಲ್ಲ.
ರೀ, ನೀವ್ ಏನ್ ಮಾತಾಡ್ತಿದ್ದೀರಾ?
ನೀನ್ ಸುಮ್ಮನೆ ನಿಂತ್ಕೋ ರಚನಾ, ನಾನು ಮಾತಾಡ್ತಿದ್ದೀನಿ ತಾನೆ. ನಾವಿಬ್ರು ಇಲ್ಲಿ ಇರೋದ್ರಿಂದ ನಿಮ್ಗಳಿಗೆ ಅಷ್ಟೊಂದು ತೊಂದರೆ ಆಗ್ತಿದೆ ಅಂದ್ರೆ ನಮ್ಮ ಪಾಡಿಗೆ ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವಿ ಬಿಡಿ.
ಮೊದ್ಲ ಕೆಲ್ಸ ಮಾಡು.
ರಾಧಾ, ರಂಜಿತಾ ಮದ್ವೆ ಮುಂದೆ ಇಟ್ಕೊಂಡು ನೀನ್ ಏನ್ ಮಾತಾಡ್ತಿದ್ಯೆ? ಮಗ ಸೊಸೆ ಯಾಕೆ ಈ ಮನೆ ಬಿಟ್ಟು ಹೋಗ್ಬೇಕು?
ನಿಮ್ಗಿದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರ್ರಿ.
ಓಹೋ, ನಿನಗೆ ಗೊತ್ತಾಗುತ್ತಾ? ಅಲ್ಲ, ಅವರಿಬ್ರು ಅಂತ ತಪ್ಪೇನ್ ಮಾಡಿದ್ರು? ಅಪ್ಪ, ಏನೂ ಮಾತಾಡೋದು ಬೇಡ. ನೋಡ್ ರಚನಾ, ನಾನಿವಾಗ ಆಚೆ ಹೋಗ್ತಾ ಇದ್ದೀನಿ. ನಾನು ಬರೋ ಅಷ್ಟರಲ್ಲಿ ನಮ್ಮ ಲಗೇಜ್ ಎಲ್ಲ ನೀನು ಪ್ಯಾಕ್ ಮಾಡಿರ್ಬೇಕು. ನಾನು ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿ ಬರ್ತೀನಿ, ಯಾವುದಾದ್ರೂ ಬಾಡಿಗೆ ಮನೆ ಇದ್ರೆ ನೋಡು ಅಂತ.
ಅಲ್ಲ ರೀ,
ನಿನಗೆ ನಾನು ಬೇಕು ಅಂದರೆ ನನ್ನ ಜೊತೆಗೆ ಬಾ, ನಿಮ್ಮ ಅತ್ತೆ ಮಾವ ಬೇಕು ಅಂದರೆ ಇಲ್ಲೇ ಬಿದ್ದಿರು.
ಇಷ್ಟ ಹೇಳ್ಬಿಟ್ಟು ರಘು ಅಲ್ಲಿಂದ ಹೊರಡ್ತಾನೆ. ಅತ್ತೆ, ನಾವ್ ಏನ್ ತಪ್ಪು ಮಾಡಿದ್ವಿ ಅಂತ ನನಗೆ ಅರ್ಥನೇ ಆಗ್ತಿಲ್ಲ. ಯಾಕತ್ತೆ ರಂಜಿತಾ ಮದ್ವೆ ಟೈಮಲ್ಲಿ ನೀವು ಇಷ್ಟೆಲ್ಲ ಕೋಪ ಮಾಡ್ಕೊಂಡು ಮನೆಯಿಂದ ಆಚೆ ಹೋಗಿ ಅಂತ ಹೇಳ್ತಾ ಇದ್ದೀರಾ? ರಚನಾ ಎಷ್ಟೇ ಮಾತಾಡಿದ್ರು ಅತ್ತೆ ರಾಧಾ ಏನೂ ಉತ್ತರ ಕೊಡದೆ ಕೋಪ ಮಾಡ್ಕೊಂಡು ಸುಮ್ಮನೆ ಕೂತಿರ್ತಾಳೆ. ಮಾವ, ನೀವಾದ್ರೂ ಹೇಳಿ ಮಾವ ಅತ್ತೆಗೆ.
ಯಾರಿಗೆ ಏನು ಹೇಳಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ.
ಹಲೋ, ಹಾ ಬೀಗ್ರೆ ಹೇಳಿ. ಹಾ ತಿಂಡಿ ಆಯ್ತು, ನಿಮ್ದು? ಹೌದಾ? ಹಾ, ಹೀಗೆ ತಕ್ಕ ಮಟ್ಟಿಗೆ ನಡೀತಿದೆ. ಇನ್ನೂ ಸುಮಾರು ಕೆಲಸ ಬಾಕಿ ಇದೆ, ಮಾಡ್ಕೋಬೇಕು. ಹಾ ಹಾ ಎಲ್ಲರೂ ಆರಾಮಿದ್ದೀವಿ. ಹಾ ಹೌದಾ? ಹಾ ಸರಿ ಬೀಗ್ರೆ, ಆಯ್ತು. ರಾತ್ರಿ ರಂಜಿತಾ ರಾಜೀವ್ ಜೊತೆ ಫೋನಲ್ಲಿ ಮಾತಾಡ್ತಿರ್ತಾಳೆ. ಮನೇಲಿ ಏನೇನು ನಡೀತಿದೆ ಎಲ್ಲನೂ ಅವನಿಗೆ ಅಪ್ಡೇಟ್ ಮಾಡ್ತಿರ್ತಾಳೆ. ಅಷ್ಟರೊಳಗೆ ರಾಹುಲ್ ಫೋನ್ ಮಾಡ್ತಾನೆ. ರಾಜೀವ್, ರಾಹುಲ್ ಫೋನ್ ಮಾಡ್ತಾ ಇದ್ದಾರೆ, ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ.
ಹಲೋ,
ಹಾ ರಾಹುಲ್ ಅವರೇ ಹೇಳಿ.
ಏನು ಬ್ಯುಸಿನಾ?
ಹಾಗೇನಿಲ್ಲ, ನಾನು ಬ್ಯೂಟಿಷಿಯನ್ ಹತ್ರ ಮಾತಾಡಬೇಕಿತ್ತು. ಅವರು ನಮ್ಮ ಮದುವೆ ಡೇಟ್ಗೆ ಫ್ರೀ ಇದ್ದಾರಾ ಏನು ಅಂತ ಬೆಳಗಿಂದ ಫೋನ್ ಮಾಡ್ತಾನೆ ಇದ್ದೆ, ಅವ್ರು ರಿಸೀವ್ ಮಾಡಲಿಲ್ಲ. ಅವ್ರು ಇವಾಗ ಫ್ರೀ ಆದ್ರಂತೆ, ಹಾಗಾಗಿ ಮಾಡಿದ್ರು.
ಓ ಹೌದಾ, ಮತ್ತೆ ಊಟ ಆಯ್ತಾ? ಏನು ಸಮಾಚಾರ?
ಸಮಾಚಾರಕ್ಕೇನು ರಾಹುಲ್, ಬೇಕಾದಷ್ಟಿದೆ, ಆದ್ರೆ ಕೇಳೋಕ್ ನೀವು ಫ್ರೀ ಇರಬೇಕು ಅಷ್ಟೇ.
ಹೌದಾ, ನಾನು ಫ್ರೀನೇ, ಹೇಳಿ ಏನು ಸಮಾಚಾರ ಕೇಳೋಣ.
ಹ್ಮ್ ಸಮಾಚಾರ ಏನು ಅಂದ್ರೆ, ಸದ್ಯದಲ್ಲೇ ನಮ್ಮ ಅಣ್ಣ ಅದಕ್ಕೆ ಬೇರೆ ಮನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದಾ, ಯಾಕೆ?
ಯಾಕೆ ಅಂದ್ರೆ ಇದ್ದೇ ಇರುತ್ತಲ್ಲ ಮದ್ವೆ ಆದ್ಮೇಲೆ ಅದು ಇದು ಅಂತ. ನಮ್ಮಮ್ಮ ಹೇಳಿದ ಅತ್ತಿಗೆಗಾಗಲ್ಲ, ಅದಕ್ಕೆ ಹೇಳಿದ್ ನಮ್ಮ ಅಮ್ಮಂಗಾಗಲ್ಲ. ಅದಕ್ಕೆ ನಮ್ಮಮ್ಮನೇ ಅಂದ್ರು ನೀವಿಬ್ರು ಮನೆ ಬಿಟ್ಟು ಹೊರಡಿ ಅಂತ. ಹಾಗಾಗಿ ನಮ್ಮಣ್ಣ ಅದಕ್ಕೆ ಇಬ್ರು ಬೇರೆ ಮನೆ ಮಾಡ್ಕೊಂಡು ಹೊರಡ್ಬೇಕು ಅಂತ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ.
ಅಲ್ಲ ರಂಜಿತಾ, ಇನ್ನೇನು ಸದ್ಯದಲ್ಲೇ ನಮ್ಮ ಮದುವೆ, ಈಗ ನಿಮ್ಮ ಅಣ್ಣ ಅದಕ್ಕೆ ಇಬ್ರು ಬೇರೆ ಮನೆ ಮಾಡ್ಕೊಂಡು ಹೋಗ್ತಾರೆ ಅಂದರೆ?
ಅಯ್ಯೋ ಹೋಗ್ಲಿ ಬಿಡಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಅಪ್ಪ ಅಮ್ಮನ ಪಾಡಿಗೆ ನಮ್ಮ ಅಪ್ಪ ಅಮ್ಮ ಇರ್ತಾರೆ. ಅವ್ರುಗಳಿಗೆ ಯೋಚನೆ ಇಲ್ಲ, ನನಗೆ ನಿಮ್ಗೆ ಯಾಕೆ ಯೋಚನೆ? ನಾಳೆ ನಮ್ಮ ಮದ್ವೆ ಆದ್ಮೇಲೂ ಮುಂದೆ ಈ ಥರದ್ದೆಲ್ಲ ನಡೆದೇ ನಡೆಯುತ್ತಲ್ವಾ? ರಂಜಿತಾ ಬೇಕು ಅಂತಾನೆ ರಾಹುಲ್ಗೆ ಆ ರೀತಿ ಹೇಳ್ತಾಳೆ.
ಏನು ಮಾತಾಡ್ತಿದ್ದೀರಾ ರಂಜಿತಾ? ಅಲ್ಲ, ನಾಳೆ ನಮ್ಮ ಮದುವೆ ಆದ್ಮೇಲೂ ಈ ರೀತಿ ಎಲ್ಲ ನಡೆಯುತ್ತಲ್ಲ ಅಂದರೆ, ಹಾಗಿದ್ರೆ ನಾಳೆ ನಾವು ನಮ್ಮ ಅಪ್ಪ ಅಮ್ಮನ ಬಿಟ್ಟು ನಾನು ನೀವು ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕಾ?
ಅಲ್ಲ, ನಿಮ್ದು ಗೌರ್ಮೆಂಟ್ ಜಾಬ್ ಅಲ್ವಾ, ಟ್ರಾನ್ಸ್ಫರ್ ಆಗ್ತಿರುತ್ತಲ್ಲ, ಅದಕ್ಕೆ ಹೇಳ್ದೆ ಅಷ್ಟೆ.
ಆದ್ರಾಗ್ಲಿ, ಎಲ್ಲಿ ಟ್ರಾನ್ಸ್ಫರ್ ಆಗುತ್ತೋ ಅಲ್ಲಿ ನಮ್ಮ ಅಪ್ಪ ಅಮ್ಮನೂ ಕರ್ಕೊಂಡು ಹೋದ್ರಾಯ್ತು, ಅದ್ರಲ್ಲೇನಿದೆ?
ಅಯ್ಯೋ, ನಿಮ್ಮ ಅಪ್ಪ ಅಮ್ಮ ಬರ್ಬೇಕಲ್ಲ.
ಬರ್ದೇ ಏನು ಮಾಡ್ತಾರೆ? ನನ್ನನ್ನು ಬಿಟ್ರೆ ಪಾಪ ಅವ್ರಿಗೆ ಬೇರೆ ಯಾರಿದ್ದಾರೆ? ನನ್ ಕಂಡ್ರೆ ಅವ್ರಿಗೆ ಎಷ್ಟು ಪ್ರೀತಿ ಗೊತ್ತಾ? ನಾನು ಕರೆದ್ರೆ ಅವ್ರು ಎಲ್ಲಿಗೆ ಬೇಕಾದರೂ ಬರ್ತಾರೆ.
ನೋಡೋಣ, ಮದ್ವೆ ಆದ್ಮೇಲೆ ಹೇಗೆ ಏನು ಅಂತ ಗೊತ್ತಾಗುತ್ತಲ್ವಾ?
ರಂಜಿತಾ, ನನ್ಗೆ ಯಾವುದೋ ಕಾಲ್ ಬರ್ತಾ ಇದೆ, ನಾನು ನಿಮಗೆ ನಾಳೆ ಫೋನ್ ಮಾಡ್ತೀನಿ.
ಸರಿ ಆಯ್ತು.
ನನಗೆ ಯಾಕೋ ರಂಜಿತಾ ಮಾತಾಡಿದ್ದು ಸರಿ ಅಂತ ಅನ್ನಿಸ್ತಾ ಇಲ್ಲ. ಏನು ಮಾಡೋದೀಗ? ಅಲ್ಲ, ಫ್ಯೂಚರಲ್ಲಿ ಇದೇ ಥರ ನಡೆಯುತ್ತೆ ಅಂತ ರಂಜಿತಾ ಈಗಲೇ ಡಿಸೈಡ್ ಮಾಡಿದ್ದಾಳೆ ಅಂದರೆ ಅವಳು ನಾಳೆ ನನ್ನ ನಮ್ಮ ಅಪ್ಪ ಅಮ್ಮನಿಂದ ದೂರ ಮಾಡಕ್ಕೆ ನೋಡ್ತಾ ಇದ್ದಾಳ ಏನು ಅಂತಾನೆ ಅರ್ಥ ಆಗ್ತಿಲ್ವಲ್ಲ. ಯಾವುದಕ್ಕೂ ಈ ವಿಚಾರನ ಬೆಳಗ್ಗೆ ಅಪ್ಪ ಅಮ್ಮಂಗೆ ಹೇಳೋದು ಒಳ್ಳೇದು.
ಮಾರನೇ ದಿನ ಬೆಳಗ್ಗೆ ರಾಹುಲ್ ರಂಜಿತಾ ತನ್ನ ಹತ್ರ ಫೋನಲ್ಲಿ ಏನೇನ್ ಮಾತಾಡಿದ್ಲು ಆ ಎಲ್ಲ ವಿಷಯನೂ ತಮ್ಮ ತಂದೆ ತಾಯಿ ಹತ್ರ ಹೇಳ್ತಾನೆ. ಹೌದಾ?
ಹೌದು ಅಮ್ಮ. ಅಲ್ಲ, ಮಗಳ ಮದುವೆ ಮುಂದೆ ಇಟ್ಕೊಂಡು ಮಗ ಸೊಸೆ ಮನೆ ಬಿಟ್ಟು ಬೇರೆ ಮನೆ ಮಾಡ್ಕೊಂಡು ಹೋಗೋದು ಅಂದ್ರೆ ನನಗೇನೋ ಇದು ಸರಿ ಕಾಣಿಸ್ತಿಲ್ಲಪ್ಪ.
ಹೌದಪ್ಪ. ಅಲ್ಲ, ರಘು ರಚನಾ ಮದ್ವೆಲೆ ಏನೋ ಒಂಥರ ಇದ್ರಲ್ವಾ, ಅಪ್ಪ ಮಗ, ಅಮ್ಮ ಮಗ, ಅತ್ತೆ ಸೊಸೆ ಯಾರು ಸರಿಯಾಗಿ ಅಷ್ಟೊಂದು ಮಾತಾಡ್ತಾನೆ ಇರ್ಲಿಲ್ಲ. ನಾನು ಅವತ್ತೇ ಗಮನಿಸ್ದೆ.
ನೋಡೋಣ, ನಾನೊಂದ್ಸರಿ ಫೋನ್ ಮಾಡಿ ರಘು ಹತ್ರ ಏನು ಎತ್ತ ಅಂತ ವಿಚಾರಿಸ್ತೀನಿ. ಅಪ್ಪ, ನೀವಾಗೆ ಈ ವಿಷಯನ ಹೇಗೆ ಕೇಳೋಕ್ಕಾಗುತ್ತೆ ಹೇಳಿ? ಅದು ಅಲ್ಲದೆ ರಂಜಿತಾ ಅವ್ರ ತಂದೆ ತಾಯಿ ನಿಮ್ಮ ಹತ್ರ ಈ ಯಾವ ವಿಚಾರನೂ ಮಾತಾಡಿಲ್ಲ. ನಾನು ಅವಳ ಹತ್ರ ಫೋನಲ್ಲಿ ಮಾತಾಡ್ಬೇಕಾದ್ರೆ ಅವಳು ಈ ವಿಚಾರ ನನ್ನ ಹತ್ರ ಹೇಳಿದ್ಲು ಅಷ್ಟೇ ತಾನೇ. Hello hello good morning sir. Very good morning. ಹೇಳಪ್ಪ ರಘು, ಏನು ವಿಷಯ ಬೆಳಗ್ಗೆ ಬೆಳಗ್ಗೆನೆ ಫೋನ್ ಮಾಡಿಬಿಟ್ಟಿದ್ಯಾ? ಅದು ನನಗೊಂದು ವಾರ ಟ್ಯೂಷನ್ ಮಾಡೋಕ್ಕೆ ಬರೋಕ್ಕಾಗಲ್ಲ, ರಜಾ ಬೇಕಿತ್ತು. ರಜಾನಾ? ಯಾಕಪ್ಪ? ಅದೇ ತಂಗಿ ಮದುವೆ ಅಲ್ವಾ, ಅದು ಇದು ಕೆಲಸ. ಅಲ್ಲಪ್ಪ ರಘು, ನೀನು ಒನ್ ಅವರ್ ತಾನೇ ಟ್ಯೂಷನ್ ಮಾಡೋದು, ಬಾಕಿ ಟೈಮಲ್ಲೆಲ್ಲ ಫ್ರೀ ಇರ್ತೀಯ ಅಲ್ವಾ?
ರಘು ಆದಷ್ಟು ತಾನು ಬೇರೆ ಮನೆ ಮಾಡ್ತಿರೋ ವಿಚಾರನ ಅವ್ರ ಹತ್ರ ಹೇಳ್ಬಾರ್ದು ಅಂತ ಎಷ್ಟು ಅನ್ಕೊಳ್ತಾನೆ. ಆದ್ರೆ ಅವರು ಬರೀ ಒಂದು ಗಂಟೆ ಟೈಮ್ ಅಷ್ಟೇ ಟ್ಯೂಷನ್ ಅಲ್ವಾ ಅಂತ ಹೇಳಿರೋದ್ರಿಂದ ನಿಜ ಏನು ಅಂತ ಅವ್ನು ಹೇಳಲೇಬೇಕಾಗತ್ತೆ.
ಸರ್, ಅದು ನನ್ನ ಫ್ರೆಂಡ್ ಒಬ್ಬ ಬಾಡಿಗೆ ಮನೆಗೆ ಹೋಗ್ತಾ ಇದ್ದಾನೆ, ಅವನಿಗೆ ನಾನು ಸ್ವಲ್ಪ ಹೆಲ್ಪ್ ಮಾಡಬೇಕು, ಹಾಗಾಗಿ ನಂಗೆ ರಜೆ ಬೇಕಾಗಿತ್ತು. ಸರಿಯಪ್ಪ, ಆಯಿತು. Okay sir, thank you so much.
ರೀ, ಏನಂದ್ರು ರಘು ಅವರು?
ರಘು ಟ್ಯೂಷನ್ ಮಾಡೋಕ್ಕೆ ಬರೋಕ್ಕಾಗಲ್ಲ, ನನಗೆ ರಜಾ ಬೇಕು ಅಂತ ಕೇಳಿದ್ರು. ನಾನು ಏನಕ್ಕಪ್ಪ ಅಂದರೆ ನನ್ನ ಫ್ರೆಂಡು ಬಾಡಿಗೆ ಮನೆಗೆ ಹೋಗ್ತಾ ಇದ್ದಾನೆ, ಅವನಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ರಪ್ಪ. ಅದೇ ಅಪ್ಪ, ಅವರು ಅಂತ ಹೇಳಿದ್ರೆ ನೀವು ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತೀರಾ ಅಲ್ವಾ, ಅದಕ್ಕೆ ಮೋಸ್ಟ್ಲಿ ಆ ರೀತಿ ಹೇಳಿರ್ಬೇಕು.
ಹೌದು ರೀ, ನನಗೂ ಹಾಗೆ ಅನ್ಸುತ್ತೆ.
ಅಲ್ಲ, ಇವ್ರ ಮನೆ ಕತೆ ಏನು ಅಂತಾನೆ ಅರ್ಥ ಆಗ್ತಿಲ್ವಲ್ಲ. ಇತ್ತೀಚೆಗಷ್ಟೇ ಮಗನ ಮದುವೆ ಆಗಿದೆ. ಮದುವೆ ಆಗಿ ಸ್ವಲ್ಪ ದಿನಕ್ಕೆ ಮಗನೋ ಸೊಸೆನೋ ಆಚೆಗೆ ಹಾಕ್ತಾರೆ ಅಂದ್ರೆ ನಾಳೆ ಅವ್ರ ಮಗಳಿಗೆ ಇದೇ ಬುದ್ಧಿ ಹೇಳ್ಕೊಡ್ತಾರೆ ತಾನೇ ಅವರುವಾ, ನೀನು ನಿಮ್ಮ ಅತ್ತೆ ಮಾವನಿಂದ ನಿನ್ ಗಂಡ ನೀನು ಆಚೆ ಬನ್ನಿ ಅಂತ. ಹೌದಪ್ಪ, ನಾನು ಇದನ್ನೇ ಯೋಚನೆ ಮಾಡಿದೆ, ಅದಕ್ಕೆ ಈ ವಿಚಾರನ ನಿಮ್ಮ ಹತ್ರ ನಂಗೆ ತಕ್ಷಣ ಹೇಳಬೇಕು ಅನ್ನಿಸ್ತು, ಹೇಳ್ದೆ.
ಅಲ್ಲ ರಾಹುಲ್, ರಚನಾ ಆ ಮನೆಗೆ ಅಡ್ಜಸ್ಟ್ ಮಾಡ್ಕೊಳ್ತಿಲ್ವೇನೋ, ಸುಮ್ಮನೆ ಮನಸ್ತಾಪ ಯಾಕೆ ಅಂತ ನೀವಿಬ್ರು ದೂರ ಇರಿ, ನಾವಿಬ್ರು ಇಲ್ಲಿರ್ತೀವಿ ಅಂತ ಹೇಳಿರ್ಬೋದು.
ಅಮ್ಮ, ರಚನಾ ಅವ್ರನ್ನ ನೋಡಿದ್ರೆ ಅವ್ರು ತುಂಬ ಒಳ್ಳೆಯವರು, ಒಳ್ಳೆ ಸ್ವಭಾವ ಇರೋರು ಅನ್ನೋ ಥರ ಕಾಣಿಸ್ತಾರೆ. ನನಗೇನೋ ಇದರಲ್ಲಿ ರಂಜಿತಾ ತಂದೆ ತಾಯಿದೆ ಕೈವಾಡ ಇದೆ ಅಂತ ಅನ್ನಿಸ್ತಾ ಇದೆ. ನನಗೂ ಹಾಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ರಂಜಿತಾ ತಂದೆ ತಾಯಿ ರಂಜಿತಾನ ಇಷ್ಟಪಡೋಷ್ಟು ರಘುನ ಇಷ್ಟಪಡಲ್ಲ. ನೋಡೋಣ.
ರೀ, ನಾನು ನಿನ್ನೆ ತಾನೇ ರಂಜಿತಾ ತಾಯಿಗೆ ಫೋನ್ ಮಾಡಿದ್ದೆ, ಮದುವೆ ಪ್ರಿಪ್ರೇಷನ್ಸ್ ಎಲ್ಲ ಹೇಗೆ ನಡೀತಾ ಇದೆ ಅಂತ. ಇನ್ಮುಂದೆ ಮಾಡ್ಕೋಬೇಕು, ಸ್ವಲ್ಪ ನಡೀತಾ ಇದೆ ಅಷ್ಟೇ, ನಿಮ್ಮ ಮನೇಲಿ ಹೇಗೆ ಎಲ್ಲರೂ ಆರಾಮ ಅಂತ ಚೆನ್ನಾಗೇ ಮಾತಾಡಿದ್ರು. ಈ ವಿಚಾರಗಳೆಲ್ಲ ಏನು ಮಾತಾಡ್ಲಿಲ್ಲ ಅವರು. ನನಗನ್ನಿಸ್ತಾ ಇದೆ ಅವ್ರ ಸೊಸೆ ಅವ್ರ ಹತ್ರ ಅಡ್ಜಸ್ಟ್ ಆಗ್ತಿಲ್ವೇನೋ ಅಂತ.
ಸರಿ, ನಾಳೆ ನಿನಗೆ ಬರೋ ಸೊಸೆ ನಿನ್ ಜೊತೆ ಅಡ್ಜಸ್ಟ್ ಆಗಲ್ಲ. ಆಗ ನೀನು ರಾಹುಲ್ನು ರಂಜಿತನು ಮನೆ ಬಿಟ್ಟು ಹೋಗಿ ಅಂತ ಹೇಳ್ತೀಯಾ?
ಏನ್ ಮಾತಾಡ್ತಿದ್ದೀರಾ ರೀ ನೀವು? ನಮ್ ರಾಹುಲ್ ನಮ್ಮನ್ ಬಿಟ್ಟು ಹೋಗದ? ಇಲ್ಲಪ್ಪ, ನನ್ನ ಕೈಲಂತೂ ಅವನನ್ ಬಿಟ್ಟಿರಕ್ಕಾಗಲ್ಲ.
ನೋಡು, ನೀನ್ ಈ ರೀತಿ ಯೋಚನೆ ಮಾಡ್ತೀಯ, ಆದ್ರೆ ರಘು ತಂದೆ ತಾಯಿಗೆ ಅವನ ಬಗ್ಗೆ ಎಳ್ಳಷ್ಟು ಪ್ರೀತಿ ಕನಿಕರ ಇಲ್ಲ. ಇಲ್ಲ, ಈ ಸಂಬಂಧ ಯಾಕೋ ಸರಿ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ.
ಅಂದ್ರೆ?
ಮದ್ವೆಗ್ ಮುಂಚೆನೆ ಆ ಹುಡುಗಿ ರಾಹುಲ್ ಹತ್ರ ಈ ರೀತಿ ಎಲ್ಲ ಮಾತಾಡಿದಾಳೆ ಅಂದ್ರೆ ನನ್ಗೆ ಯಾಕೋ ಇದು ಸರಿ ಕಾಣಿಸ್ತಿಲ್ಲ ಕಣೆ.
ಹಾಗಂತ ಈಗ ಇನ್ನೇನು ಮದ್ವೆ ಹತ್ರ ಇಟ್ಕೊಂಡು ನೀವ್ ಏನ್ ಮಾತಾಡ್ತಿದ್ದೀರಾ?
ನಾನು ಹೇಳೋದಿಷ್ಟೆ, ಈ ಮದ್ವೆಯಿಂದ ನಿಮ್ ನೆಮ್ಮದಿ ಹಾಳಾಗ್ಬಾರ್ದು, ನನ್ನ ಜೀವನ ಹಾಳಾಗ್ಬಾರ್ದು ಅಷ್ಟೆ. ಯಾವುದಕ್ಕೂ ನೀವಿಬ್ರು ಯೋಚನೆ ಮಾಡಿ.
ರಾಹುಲ್ ತಂದೆ ತಾಯಿ ಈ ಮದ್ವೆ ಬಗ್ಗೆ ಏನ್ ತೀರ್ಮಾನ ಮಾಡ್ತಾರೆ? ರಾಹುಲ್ ರಂಜಿತಾ ಮದ್ವೆ ನಡೆಯುತ್ತಾ ಅಥವಾ ರಂಜಿತಾ ರಾಜೀವ್ ತಾವಿಬ್ರು ಅನ್ಕೊಂಡಂಗೆ ಅವ್ರ ಪ್ಲಾನ್ ಪ್ರಕಾರ ಆಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.